ನಾವು ಏನೇನು ಲೈಫ್ ಸ್ಟೈಲಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಅದರಿಂದ ಹಾರ್ಟ್ ಮೇಲೆ ಎಫೆಕ್ಟ್ ಆಗ್ಬೋದು ಅಂತ. ಊಟ ಟೈಮ್ ಟು ಟೈಮ್ ಮಾಡೋದಿಲ್ಲ, ಆಚೆ ಕಡೆ ಊಟ ಮಾಡೋದು, ಪ್ಯಾಕೇಜ್ಡ್ ಐಟಮ್ಸು, ಅದರೆಲ್ಲ trans fatty acids, bad fat ಎಲ್ಲ ಜಾಸ್ತಿ ಇರುತ್ತೆ, ಅಥವಾ ಎಕ್ಸೆಸ್ ನಾನ್ ವೆಜ್ ಕನ್ಸಂಪ್ಷನ್ನು, ಬಾಡಿಗೆ ಮೂವ್ಮೆಂಟೇ ಇಲ್ಲ, ಎಕ್ಸರ್ಸೈಸೇ ಇರಲ್ಲ, ಕೌಚ್ ಪೊಟ್ಯಾಟೊ ಅಂತೀವಿ ಇಂಗ್ಲೀಷಲ್ಲಿ. Human body is meant to be in motion most of the times when we are awake. Stress avoid ಮಾಡೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ. It's a part and parcel of our life. ಸುಮಾರು ಕಾಯಿಲೆಗಳು ಸೈಲೆಂಟ್ ಕಿಲ್ಲರ್ ಅಂತೀವಿ, high blood pressure, high cholesterol, even heart blockages, ಇದೆಲ್ಲ ಅರ್ಲಿ ಸ್ಟೇಜಲ್ಲಿ ಏನು ಸಿಂಪ್ಟಮ್ ಇರಲ್ಲ. ಎಸ್ಪೆಷಲಿ ಸೆಲೆಬ್ರಿಟೀಸು ಸಡನ್ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡುವಾಗ ನೆಗೆದು ಬಿದ್ದುಬಿಟ್ರು, ಸಡನ್ ಡೆತ್ ಆಯಿತು, ಕಾರ್ಡಿಯಾಕ್ ಅರೆಸ್ಟು ಅಂತಂದರೆ ಒಳಗಡೆ ಸ್ವಲ್ಪ ಕಾಯಿಲೆಗಳು ಇನಿಷಿಯಲ್ ಸ್ಟೇಜಲ್ಲಿ ಡಿಟೆಕ್ಟ್ ಆಗಿರಲ್ಲ. ಲೈಫ್ ಸ್ಟೈಲ್ ಚೇಂಜಸ್ ಅಂದರೆ ಡೈಟಲ್ಲೂ ಕಾಶಿಯಸ್ ಆಗಿರಬೇಕು, ಎಕ್ಸರ್ಸೈಸು ಮಾಡಬೇಕು. ಸಡನ್ಲಿ ಎದ್ದ ತಕ್ಷಣ ಸ್ಕ್ರೀನ್ ಎಕ್ಸ್ಪೋಜರು, ಸೋಷಿಯಲ್ ಮೀಡಿಯಾ ನೋಡ್ತೀರಾ, body's cortisol level or the stress hormone level suddenly spikes up. ನೀವು ಎಷ್ಟೇ ಕೆಲಸ ಮಾಡಿ ಏನೇ ಮಾಡಿ ಕಾಯಿಲೆ ಬಂದು ಹಾರ್ಟ್ ಅಟ್ಯಾಕ್ ಆಯ್ತಂದ್ರೆ there is no point. ತುಂಬ ಕಮ್ಮಿ ನೀರು ಕುಡಿತಿದ್ದೀರಾ, ಅವಾಗ ಬ್ಲಡ್ ಥಿಕ್ ಆಗ್ಬಿಡುತ್ತೆ. ಅವ್ರೇನು ತಿಳ್ಕೊತಾರೆ, ಮೂರು ತಿಂಗಳು ಆದಮೇಲೆ ಬಿಟ್ಬಿಡೋದು ಅಂತ ತಿಳ್ಕೊತಾರೆ. ಒಂದು ವರ್ಷ ಆದಮೇಲೆ ಬಿ ಪಿ ಟೂ ಹಂಡ್ರೆಡ್ ಮಾಡ್ಕೊಂಡು ಬರ್ತಾರೆ. ಸ್ವಲ್ಪ ಪೇಷಂಟ್ಸ್ ನಮ್ಮ ಕಡೆ ಬರ್ತಾರೆ, ನಾವು ಊಟದಲ್ಲಿ ತುಂಬ ಕಾಳಜಿ ವಹಿಸ್ತೀವಿ, ನಾವು ಎಕ್ಸಸೈಸ್ ಬೇಡ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijaya karnataka, ನಾನು ರಕ್ಷಾ ಕೋಟ್ಯಾನ್. ಆರೋಗ್ಯ ಅಂತ ಬಂದಾಗ ತುಂಬ ಜನರು ಹೃದಯದ ಬಗ್ಗೆ ಹೆಚ್ಚು ಕೇರನ್ನು ಮಾಡ್ತಾರೆ, ತುಂಬ ಭಯ ಪಡ್ತಾರೆ ಕೂಡ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆ ಹೆಚ್ಚಾಗ್ತಾನೆ ಇದೆ. ಅದರಲ್ಲೂ ನಾವು ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಕಾಮನ್ ಆಗಿಬಿಟ್ಟಿದೆ ಅನ್ನೋ ಥರ. ಅಂದರೆ ವಯಸ್ಸಾಗ್ತಾನೆ ಈ ಸಮಸ್ಯೆ ಬರಬೇಕು ಅಂತ ಇಲ್ಲ, ಯಂಗ್ಸ್ಟರ್ಸಲ್ಲೂ ಕೂಡ ಈ ಸಮಸ್ಯೆ ಬರಬಹುದು ಅನ್ನುವಂಥದ್ದು ಈಗ ಅರಿವಾಗಿದೆ. ಹಾಗಿದ್ರೆ ನಾವು ಪ್ರತಿನಿತ್ಯ ಮಾಡುವಂಥ ಯಾವೆಲ್ಲ ತಪ್ಪುಗಳು ಹೃದಯದ ಸಮಸ್ಯೆ ಬರೋದಕ್ಕೆ ಕಾರಣ ಆಗುತ್ತೆ ಅಂದರೆ ಇಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಮಾತ್ರ ಅಲ್ಲ, ಒಟ್ಟಾರೆಯಾಗಿ ಹೃದಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆ ಬರೋದಕ್ಕೆ ನಮ್ಮ ಯಾವೆಲ್ಲ ತಪ್ಪುಗಳು ಕಾರಣ ಆಗುತ್ತೆ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Pavan Kumar P Rasalkar, consultant interventional cardiologist, Manipal Hospitals, Kanakapura Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ heart health ತುಂಬ ಜನ ಭಯ ಪಡ್ತಾರೆ. ಓವರ್ ಆಲ್ ಹೆಲ್ತ್ ಬಗ್ಗೆ ನೋಡೋದಾದರೆ ನಾವು ಹೆಚ್ಚು ಭಯ ಪಡೋದೇ ಹಾರ್ಟ್ ವಿಚಾರಕ್ಕೆ, ಹಾರ್ಟು ಬ್ರೈನು ಅಥವಾ ಲಿವರು ಅಂತ ಬಂದಾಗ. ಸೊ ನಮ್ಮ ಡೈಲಿ ಲೈಫಲ್ಲಿ ನಾವು ಮಾಡುವಂಥ ಯಾವೆಲ್ಲ ಮಿಸ್ಟೇಕ್ಸು ನಮ್ಮ ಹಾರ್ಟ್ ಹೆಲ್ತನ್ನು ಹದಗೆಡಿಸುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಫಸ್ಟ್ ಕ್ವಶನ್ ತುಂಬ ಉತ್ತಮವಾದ ಕೇಳಿದ್ರಿ. What are the everyday things, ನಾವು ಏನೇನು ಲೈಫ್ ಸ್ಟೈಲಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಅದರಿಂದ ಹಾರ್ಟ್ ಮೇಲೆ ಎಫೆಕ್ಟ್ ಆಗ್ಬೋದು ಅಂತ. ಇದೇನು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ನಾವು ಏನು ಡೈಲಿ ಮಾಡ್ತೀವಲ್ಲ, over a long period of time ಅದನ್ನೇ ನಿಮ್ಮದು ಹಾರ್ಟು ಅಥವಾ ಓವರ್ ಆಲ್ ಹೆಲ್ತ್ಗೆ ಎಫೆಕ್ಟ್ ಮಾಡೋದು. ಸಿಂಪಲ್ ಲೈಫ್ ಸ್ಟೈಲ್ ಮಿಸ್ಟೇಕ್ಸ್, ಊಟ ಟೈಮ್ ಟು ಟೈಮ್ ಮಾಡೋದಿಲ್ಲ, ಊಟದಲ್ಲಿ ಕಾಳಜಿ ಇಲ್ಲ, ತುಂಬ ಆಯಿಲಿ ಫುಡ್ಡು, ಆಚೆ ಕಡೆ ಊಟ ಮಾಡೋದು, ಪ್ಯಾಕೇಜ್ಡ್ ಐಟಮ್ಸು, ಅದರೆಲ್ಲ trans fatty acids, bad fat ಎಲ್ಲ ಜಾಸ್ತಿ ಇರುತ್ತೆ, ಅಥವಾ ಎಕ್ಸೆಸ್ ನಾನ್ ವೆಜ್ ಕನ್ಸಂಪ್ಷನ್ನು ಊಟದಲ್ಲಿ ಮಾಡೋದು ತಪ್ಪುಗಳು.
ಹ್ಮ್
ಅದಾದಮೇಲೆ ಎರಡನೇದು ಬರುತ್ತೆ ನೋ ಎಕ್ಸಸೈಸ್. ಎಸ್ಪೆಷಲಿ ಈಗ ನಾವು ಬೆಂಗಳೂರಲ್ಲಿ ನೋಡಬೇಕಂದ್ರೆ ಎಲ್ಲರೂ ಕಂಪ್ಯೂಟರ್ ಎದುರುಗಡೆ ಇರ್ತಾರೆ, ಬಾಡಿಗೆ ಮೂವ್ಮೆಂಟೇ ಇಲ್ಲ, ಎಕ್ಸರ್ಸೈಸೇ ಇರಲ್ಲ, ಕೌಚ್ ಪೊಟ್ಯಾಟೊ ಅಂತೀವಿ ಇಂಗ್ಲೀಷಲ್ಲಿ. ಸೊ ಎರಡನೇ ನಾವು ಮಿಸ್ಟೇಕ್ ಏನು ಮಾಡ್ತಾ ಇದ್ದೀವಿ ಅಂದರೆ ನಾವು ಎಕ್ಸಸೈಸ್ ಸರಿಗೆ ಮಾಡ್ತಾ ಇಲ್ಲ. Human body is meant to be in motion most of the times when we are awake. So ನಾವು ನಮ್ಮ ದೇಹಕ್ಕಾಗಿ ಪ್ರತಿದಿನ ಪ್ರತಿದಿನ ಅಟ್ಲೀಸ್ಟ್ ಒಂದು ಥರ್ಟಿ ಮಿನಿಟ್ಸ್ ಎಕ್ಸಸೈಸ್ಗೋಸ್ಕರ ಇಡಬೇಕು. ಎಕ್ಸಸೈಸು ಏನು ಜಿಮ್ ಹೋಗಿ ಜಾಯಿನ್ ಆಗಬೇಕು ಆ ಥರ ಏನಿಲ್ಲ, just thirty minutes of brisk walk five to six days a week ಮಾಡಿದ್ರೆ ಸಾಕು.
ಓಕೆ
ಮೂರನೇದು ಬರುತ್ತೆ ಸ್ಟ್ರೆಸ್ ಲೆವೆಲ್ಸು. ಇತ್ತೀಚಿನ ದಿನದಲ್ಲಿ ಎಲ್ಲರಿಗೂ ಸ್ಟ್ರೆಸ್ ಲೆವೆಲ್ಸು ತುಂಬ ಜಾಸ್ತಿ ಆಗಿದೆ. ಕೆಲಸದಲ್ಲಿ, ಪರ್ಸ್ನಲ್ ಲೈಫಲ್ಲಿ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇದೆ. ಸ್ಟ್ರೆಸ್ಸು ಅವಾಯ್ಡ್ ಮಾಡೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ. It's a part and parcel of our life. So ನಾವೆಲ್ಲರೂ ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ಕಲ್ಕೋಬೇಕು. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ಕೋಬೋದು? ಒಂದು meditation, pranayama, deep breathing exercises. It hardly takes five to ten minutes in the morning and evening. ಅದರ ಜೊತೆ ಒಳ್ಳೆ ಎಕ್ಸರ್ಸೈಸು ಮತ್ತು ಊಟದಲ್ಲಿ ಆದಷ್ಟು ಶುಗರ್ ಕ್ವಾಂಟಿಟಿ ಕಮ್ಮಿ ಮಾಡಿದ್ರೆ ನಮ್ಮದು ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಇರುತ್ತೆ. ನಾವು ಇದೆಲ್ಲ ಕರೆಕ್ಟಾಗಿ ನೋಡಿಕೊಂಡ್ರೆ ಲೈಫ್ ಸ್ಟೈಲಲ್ಲಿ ನಮಗೆ ಹಾರ್ಟ್ ಅಟ್ಯಾಕು ಬರೋದು ಚಾನ್ಸಸ್ಸು ತುಂಬ ಕಮ್ಮಿ ಆಗುತ್ತೆ.
ಓಕೆ ಡಾಕ್ಟರ್, ನೀವು ಮಾತಾಡ್ತಾ ಹೇಳಿದ್ರಿ ಆಕ್ಟಿವಿಟೀಸ್ ಬಗ್ಗೆ, ಅದರ ಜೊತೆಗೆ ಜಿಮ್ ಹೋಗಬೇಕು ಅಂತ, ಅಂದರೆ ಜಿಮ್ ಹೋಗ್ತಾರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಅಂತ. ಆದರೆ ತುಂಬ ಜನರಿಗೆ ಒಂದು ಹೆಂಗೆ ಫೀಲ್ ಇರುತ್ತೆ ಅಂತ ಹೇಳಿದ್ರೆ, ಓಕೆ ನಾನು ಜಿಮ್ಗೆ ಹೋಗ್ತೀನಿ, ನೋಡೋದಕ್ಕೆ ಫಿಟ್ ಆಗಿರ್ತೀನಿ, ನನಗೆ ಹಾರ್ಟ್ ಪ್ರಾಬ್ಲಮ್ ಬರಲ್ಲ ಅಂತ. ಹೌದಾ? ನಿಜವಾಗಿಯೂ ಆ ಥರ ಕಾನ್ಫಿಡೆಂಟ್ ಆಗಿರಬಹುದಾ? ಇರೋದಕ್ಕೆ ಸಾಧ್ಯನಾ ಅಂತ?
ಸಾಧ್ಯನೇ ಇಲ್ಲ ಮೇಡಮ್. ನೋಡಿ, ನೀವು ಹೊರಗಡೆ ಏನು ನೋಡ್ತಿದ್ದೀರಾ, ಫಿಸಿಕಲಿ ಫಿಟ್ಟು, ಏನು ಕಾಯಿಲೆ ಇಲ್ಲ, ಚೆನ್ನಾಗಿ ಓಡಾಡ್ತಿದ್ದಾರೆ, ಚೆನ್ನಾಗಿ ಜಿಮ್ ಮಾಡ್ತಿದ್ದಾರೆ, ಮಸ್ಕುಲರ್ ಬಾಡಿ ಇದೆ, ಫೈಟಿಂಗ್ ಫಿಟ್ ಇದ್ದಾರೆ. ಬಟ್ ಒಳಗಡೆ ಏನು ನಡೀತಿದೆ ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಟೋರಿ ಇರ್ಬೋದು. ಸುಮಾರು ಕಾಯಿಲೆಗಳು ಸೈಲೆಂಟ್ ಕಿಲ್ಲರ್ ಅಂತೀವಿ. High blood pressure, high cholesterol, high sugar level and even heart blockages, ಇದೆಲ್ಲ ಅರ್ಲಿ ಸ್ಟೇಜಲ್ಲಿ ಏನು ಸಿಮ್ಟಮ್ ಇರಲ್ಲ. ನೀವು ಆರಾಮಾಗಿ ನಾರ್ಮಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತೀರ. ಸೊ if ನೀವು ಫಿಸಿಕಲಿ ಫಿಟ್ ಇದ್ದೀರಾ, ಜಿಮ್ ಎಲ್ಲ ಚೆನ್ನಾಗಿ ಹೋಗ್ತಿದ್ದೀರಾ, ಎಕ್ಸಸೈಸ್ ಮಾಡ್ತೀರಾ, ನನಗೇನೂ ಆಗಲ್ಲ ಅಂತ ನೀವು ಯೋಚನೆ ಮಾಡ್ತಿದ್ರೆ that is a huge mistake. ಸುಮಾರು ಸಲ ನೀವು ಕೇಳಿರ್ಬೋದು ನ್ಯೂಸಲ್ಲಿ, ಎಸ್ಪೆಷಲಿ ಸೆಲೆಬ್ರಿಟೀಸು ಸಡನ್ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡುವಾಗ ನೆಗೆದು ಬಿದ್ದುಬಿಟ್ರು, ಸಡನ್ ಡೆತ್ ಆಯಿತು, ಕಾರ್ಡಿಯಾಕ್ ಅರೆಸ್ಟು, ಇವೆಲ್ಲ ಸಾಮಾನ್ಯ ಟರ್ಮಿನಾಲಜಿ ನೀವು ನ್ಯೂಸಲ್ಲಿ ಕೇಳುತ್ತೀರ. ಇದು ಏನಕ್ಕಾಗತ್ತೆ? ಅವ್ರು ಫಿಟ್ ಇರ್ತಾರೆ, ಏನೂ ಕಾಯಿಲೆ ಇರಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿರುತ್ತೆ, ಬ್ಯಾಡ್ ಹ್ಯಾಬಿಟ್ಸು ಇಲ್ಲ ಅಂತ ಅಂದ್ಕೊಳ್ಳಿ, ಯಾಕಾಗತ್ತೆ ಇದು? ಏನಕ್ಕಾಗತ್ತೆ ಅಂದರೆ ಒಳಗಡೆ ಸ್ವಲ್ಪ ಕಾಯಿಲೆಗಳು ಇನಿಷಿಯಲ್ ಸ್ಟೇಜಲ್ಲಿ ಡಿಟೆಕ್ಟ್ ಆಗಿರಲ್ಲ, ಅದರಿಂದ ಆಗುತ್ತೆ. If if you are going to gym and you look physically fit, if you feel that you will not have any health problems, it's a myth. So ಅದಕ್ಕೋಸ್ಕರ ನಾವು ಏನು ಹೇಳ್ತೀವಂದರೆ ಎಲ್ಲರಿಗೂ ಎಸ್ಪೆಷಲಿ ಫೋರ್ಟಿ ಇಯರ್ಸ್ ಕ್ರಾಸ್ ಆದಮೇಲೆ yearly once preventive health checkup ಮಾಡ್ಕೋಬೇಕು. ಅದರಲ್ಲಿ ನಿಮಗೆ ಏನಾದರೂ ಕಾಯಿಲೆಗಳು, ಶುಗರು, ಬಿ ಪಿ, ಕೊಲೆಸ್ಟ್ರಾಲು ಅಥವಾ ಅರ್ಲಿ ಸ್ಟೇಜ್ ಹಾರ್ಟ್ ಬ್ಲಾಕೇಜಸ್ ಎಲ್ಲ ಇದ್ದರೆ ಅರ್ಲಿ ಸ್ಟೇಜಲ್ಲೇ ಗೊತ್ತಾಗುತ್ತೆ. Just life style changes, ಇಂದ ಸರಿ ಆಗ್ಬೋದು ಅಥವಾ ಟ್ಯಾಬ್ಲೆಟ್ಸ್ ಬೇಕಾಗ್ಬೋದು. ಮುಂದೆ ಹೋಗಿ ತುಂಬ ಅನಾಹುತ like heart attack, cardiac arrest ಆಗೋದು ಕಮ್ಮಿ ಇರುತ್ತೆ. So gym goers or those who are in high intensity sports or exercise, ಅವರಿಗೆ ನಾನು ಏನು ಹೇಳಬೇಕು ಅಂತೀನಂದರೆ, ಜಿಮ್ ಜಾಯಿನ್ ಆಗೋ ಮುಂಚೆ ಒಂದು ಪ್ರಿವೆಂಟಿವ್ ಕಾರ್ಡಿಯಾಕ್ ಹೆಲ್ತ್ ಚೆಕಪ್ ಮಾಡ್ಕೋಬೇಕು. ಅದರಲ್ಲಿ ಒಂದು E C G, echo, treadmill test ಬರುತ್ತೆ. ಜೊತೆಗೆ blood sugar levels, haemoglobin level, liver, kidney, thyroid basic test ಮತ್ತು ಕೊಲೆಸ್ಟ್ರಾಲು, ಇಷ್ಟು ಮಾಡಿಕೊಂಡು ಎಲ್ಲ ಚೆಕ್ ಮಾಡಿನೇ ಜಿಮ್ಮಿಗೆ ಜಾಯಿನ್ ಆಗಿ. ಮತ್ತು ಜಿಮ್ಮಿಗೆ ಜಾಯಿನ್ ಆದಮೇಲೆ ಸಡನ್ಲಿ ಹೆವಿ ಇಂಟೆನ್ಸಿಟಿ, ಹೈ ಇಂಟೆನ್ಸಿಟಿಯಲ್ಲಿ ಹೋಗಬೇಡಿ. Initial two weeks, four weeks cardio related low intensity exercise ಮಾಡಿ, ಗ್ರ್ಯಾಜುಯಲಿ ಸ್ಟೆಪ್ ಅಪ್, ವೀಕ್ಲಿ ಅಥವಾ ಟೂ ವೀಕ್ಲಿ ಒನ್ಸು ಎಕ್ಸಸೈಸನ್ನು ಸ್ಟೆಪ್ ಅಪ್ ಮಾಡಿ. ಈ ಥರ ಮಾಡಿದ್ರೆ ನಿಮಗೆ ಲಾಂಗ್ ಟರ್ಮಲ್ಲಿ ಏನೂ ತೊಂದರೆ ಆಗಲ್ಲ. ಅದರ ಜೊತೆಗೆ ವರ್ಷಕ್ಕೆ ಒಂದ್ಸಲ ಇದೇ ಸೇಮ್ ಟೆಸ್ಟು ರಿಪೀಟ್ ಮಾಡ್ತಾ ಇರಬೇಕು.
ಓಕೆ, ನೀವು ಹೇಳಿದ್ರೆ ಡಾಕ್ಟರ್ ಜಿಮ್ಮಿಗೆ ಹೋಗಬೇಕು, ಈ ಥರ ಟೆಸ್ಟ್ ಮಾಡಬೇಕು ಅಂತ. ಸೊ ಒಂದು ಕಡೆಯಿಂದ ಜಂಕ್ ಫುಡ್ಡನ್ನು ತಿನ್ನೋದನ್ನು ಕಂಟಿನ್ಯೂ ಮಾಡ್ತಾನೆ ಹೋಗ್ತೀವಿ, ಅದರ ಜೊತೆಗೆ ಅಟ್ the same time ಜಿಮ್ಮಿಗೆ ಹೋಗ್ತೀವಿ. ಸೊ ಹೇಗೆ ಒಂದು ಕಡೆಯಿಂದ ಬಾಡಿ ಕರಗಿಸ್ಬೇಕು, ಫಿಟ್ ಆಗಿರಬೇಕು, ಒಂದು ಕಡೆಯಿಂದ ನಾಲ್ಗೆ ರುಚಿ ಬಿಡೋದಿಲ್ಲ, ಹೇಗೆ ಈ ಥರ ಮಾಡೋದ್ರಿಂದಾಗಿ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ?
ಇದು ನಮಗೆ ಎವ್ರಿ ಡೇ ಸಿಚುವೇಶನು. ಸ್ವಲ್ಪ ಪೇಷಂಟ್ಸ್ ನಮ್ಮ ಕಡೆ ಬರ್ತಾರೆ, ನಾವು ಊಟದಲ್ಲಿ ತುಂಬ ಕಾಳಜಿ ವಹಿಸ್ತೀವಿ, ನಾವು ಎಕ್ಸಸೈಸ್ ಬೇಡ, ಅವ್ರದ್ದು ಮೈಂಡ್ ಸೆಟ್ ಅದು. ಸ್ವಲ್ಪ ಜನ ಹೇಳ್ತಾರೆ, ನಾನು ಏನು ಬೇಕಾಗಿದ್ದು ತಿಂತೀನಿ, ಸ್ಮೋಕ್ ಮಾಡ್ತೀನಿ, ಡ್ರಿಂಕ್ ಮಾಡ್ತೀನಿ, ಬಟ್ ಎಲ್ಲ ಬರ್ನ್ ಮಾಡಿಬಿಡ್ತೀನಿ, ಚೆನ್ನಾಗಿ ಚೆನ್ನಾಗಿ ಎಕ್ಸಸೈಸ್ ಮಾಡಿ ಬರ್ನ್ ಮಾಡಿಬಿಡ್ತೀನಿ ಅಂತಾರೆ.
ಜಿಮ್ಮಿಗೆ ಹೋಗಿ. Okay.
Both are wrong. Lifestyle changes ಅಂದರೆ ಡೈಟಲ್ಲೂ ಕಾಶಿಯಸ್ ಆಗಿರಬೇಕು, ಎಕ್ಸರ್ಸೈಸು ಮಾಡಬೇಕು. ಇವು ಎರಡೂ ಮಾಡಿದ್ರೇ ನಿಮಗೆ ಮುಂದೆ ಹೋಗಿ ಹಾರ್ಟ್ ಅಟ್ಯಾಕು, ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಚಾನ್ಸಸ್ಸು ಕಮ್ಮಿ ಇರುತ್ತೆ. ಒಂದು ಮಾಡ್ತಾ ಇದ್ದೀರಾ, ಒನ್ ಮಾಡ್ತಾ ಇಲ್ಲ ಅಂದರೆ you are negating the advantage that you are getting by doing one thing.
Okay okay ಇನ್ನು ಸ್ಟ್ರೆಸ್ ಬಗ್ಗೆ ಮಾತಾಡಿದ್ರಿ ಡಾಕ್ಟರ್. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದ ತಕ್ಷಣನೇ ಫಸ್ಟು ಫೋನ್ ನೋಡಬೇಕು. ಸೊ ಮುಂಚೆ ಇದ್ದಿದ್ದಂತಹ ಬೆಳಗಿನ ಮಾರ್ನಿಂಗ್ ಪ್ರಾಕ್ಟೀಸ್ ಈಗ ಚೇಂಜ್ ಆಗಿಬಿಟ್ಟಿದೆ. ಏನು ಅಪ್ಡೇಟ್ಸ್ ಬಂದಿದೆ ಅಥವಾ ಮೇಲ್ಸ್ ಏನು ಬಂದಿದೆ, ವಾಟ್ಸಪ್ ಮೆಸೇಜಸ್ ಏನು ಬಂದಿದೆ, ಹೀಗೆ ಜಾಸ್ತಿ ನೋಡ್ತಾರೆ, ಅಥವಾ ಬೇರೆ ಏನೋ ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು. ಸೊ ಅದರಿಂದ ಕೂಡ ಒಂದು ರೀತಿ ಬೆಳಿಗ್ಗೆ ಎದ್ದ ತಕ್ಷಣನೇ ಅವರಿಗೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಮಾರ್ನಿಂಗ್ ಪ್ರಾಕ್ಟೀಸ್ ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಕೋಬೇಕಾಗುತ್ತೆ ಅಂತ?
Okay, ತುಂಬ ಕರೆಕ್ಟಾಗಿ ಹೇಳಿದ್ರಿ. ಸಿ, ಈಗೇನಾಗಿದೆ ಅಂದರೆ ಬಾಡಿದು ಮೈಂಡ್ದು during going to sleep cool down, ಆಮೇಲೆ ಎದ್ದ ಮೇಲೆ ಸ್ಲೋ ಆ್ಯಕ್ಟಿವೇಶನ್ ಆಗ್ತಾ ಇಲ್ಲ. ಬಾಡಿಗೆ ಒಂದು ಸರ್ಕಾಡಿಯಂ ರಿದಮ್ ಅಂತ ಇರುತ್ತೆ. ಸೊ ಅದು ಎಲ್ಲ ಡಿಸ್ರಪ್ಟ್ ಆಗುತ್ತೆ. ನೀವು ಸಡನ್ಲಿ ಎದ್ದ ತಕ್ಷಣ ಸ್ಕ್ರೀನ್ ಎಕ್ಸ್ಪೋಜರು, ಸೋಷಿಯಲ್ ಮೀಡಿಯಾ ನೋಡ್ತೀರಾ, body's cortisol level or the stress hormone level suddenly spikes up. This can be detrimental. ಇದು ನಿಮಗೆ ದೇಹಕ್ಕೆ ಮತ್ತು ಹಾರ್ಟಕ್ಕೆ ಒಳ್ಳೇದಲ್ಲ. ಅದರ ಜೊತೆಗೆ ಬರೀ ಮಾರ್ನಿಂಗ್ ಅಲ್ಲ, ರಾತ್ರಿನೂ ಸುಮಾರು ಜನ ನಿದ್ದೆನೇ ಬರಲ್ಲ ನಿದ್ದೆನೇ ಬರಲ್ಲ, up to one A M, two A M reels ಮೇಲೆ ರೀಲ್ಸ್ ನೋಡ್ತಾನೇ ಇರ್ತಾರೆ. So they don't space out their entertainment time with their sleep time and waking up time. So ನಮ್ಮ ಕಡೆಯಿಂದ ಏನು ಅಡ್ವೈಸ್ ಇರುತ್ತಂದರೆ, ನೀವು ರಾತ್ರಿ ಬೆಡ್ ಹೋಗೋದು ಮು at least one to two hours ಮುಂಚೆ screen exposure, especially small screen exposure like mobile ಇರಬಾರ್ದು. ಆಮೇಲೆ ಎದ್ದ ತಕ್ಷಣ ಇಮಿಡಿಯೇಟಾಗಿ ಫೋನ್ ತೊಗೋಬೇಡಿ.
ಎದ್ದ ಮೇಲೆ ನಿಮ್ಮದು ಮಾರ್ನಿಂಗ್ ಚೋರ್ಸ್ ಏನಿದೆ ಅದೆಲ್ಲ ಮಾಡಿಕೊಂಡು probably half an hour one hour later when you are fully fresh and mind is activated, ಆಮೇಲೆ ನೀವು ಮೊಬೈಲ್ ಯೂಸ್ ಮಾಡಿದ್ರೆ ನಿಮಗೆ ಲಾಂಗ್ ಟರ್ಮಲ್ಲಿ ಅದು ಸರಿಗಿರುತ್ತೆ.
ಓಕೆ ಓಕೆ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡಿದ್ರೆ ಏನಾದರೂ heart health ಮೇಲೆ ಪರಿಣಾಮ ಬೀರುತ್ತಾ ಅಂತ? ಯಾಕೆಂದರೆ ಇವಾಗಿನ ಲೈಫ್ ಸ್ಟೈಲಲ್ಲಿ ನಾವು ನೋಡ್ಬಹುದು, ಬೆಳಗ್ಗೆ ಬೇಗ ಹೋಗ್ತಾರೆ ಅಥವಾ ಈಗ ಒಂದು ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಬ್ರಂಚ್ ಅಂತ ಹೇಳ್ಬಿಟ್ಟು. ಸೊ ಆ ಕಡೆ ಬ್ರೇಕ್ಫಾಸ್ಟು ಅಲ್ಲ, ಈ ಕಡೆ ಲಂಚು ಅಲ್ಲ, ಮಿಡ್ಲಲ್ಲಿ ಒಂದು ಹನ್ನೆರಡು ಗಂಟೆಗೆ ಏನೋ ತಿಂದ್ಬಿಡೋದು. ಸೊ ಅದಾದಮೇಲೆ ಮತ್ತೆ ಸಂಜೆ ಟೈಮಲ್ಲಿ ಲಂಚ್ ಅನ್ನೋ ಥರ ಮಾಡ್ತಾರೆ. ಸೊ ಈ ಥರ ನಮ್ಮ ಫುಡ್ ಟೈಮಿಂಗ್ಸನ್ನು ನಾವು ಆ ಕಡೆ ಈ ಕಡೆ ಸ್ಕಿಪ್ ಮಾಡೋದ್ರಿಂದ, ಸ್ಪೆಷಲಿ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡೋದ್ರಿಂದ ಅದು heart health ಮೇಲೆ ಹೇಗಾದರೂ ಪರಿಣಾಮ ಬೀರುತ್ತಾ ಅಂತ?
ಹೌದು, ಆಗುತ್ತೆ. ನೋಡಿ, if you look at the research and data, breakfast ನಿಮ್ಮದು ಮೇಜರ್ ಮೀಲು. ಹೇಗೆ ಊಟ ಮಾಡಬೇಕಂದ್ರೆ breakfast should be the largest meal, lunch little smaller and dinner smallest. ಈ ಥರ ಬಾಡಿಗೆ ಸರಿ ಆಗಬೇಕಂದ್ರೆ ಈ ಥರ ಊಟ ಮಾಡಬೇಕು. ನೀವು breakfast the first meal miss ಮಾಡ್ತಿದ್ದೀರಾ, that is the biggest mistake you can do as far as your diet is concerned. Breakfast should be on time and it should be sufficient quantity. ಬೇಗ ಏಳಬೇಕು. ನಿಮಗೆ ಯಾವಾಗ ಆಫೀಸ್ ಹೋಗಬೇಕಿದೆ ಅಥವಾ ನಿಮ್ಮ ಕೆಲಸಕ್ಕೆ ಹೋಗಬೇಕಿದೆ, at least two to three hours prior ನೀವು ಏಳಬೇಕು. ಆಮೇಲೆ ಮಾರ್ನಿಂಗ್ ಚೋರ್ಸ್ ಆದಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಅಡಿಕ್ವೇಟ್ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡು ಹೋದರೆ ನಿಮಗೆ ಲಾಂಗ್ ಟರ್ಮಲ್ಲಿ ಸರಿ ಇರುತ್ತೆ. ಬ್ರೇಕ್ಫಾಸ್ಟ್ ಮಿಸ್ ಮಾಡ್ತಿದ್ದೀರಾ, ಇದು ಬ್ರಂಚ್ ಟ್ರೆಂಡು, ಅದೆಲ್ಲ urban lingo, what adjust your work thing may not be the good thing for your body. It may be good thing for your schedule but not your body. And finally ನೀವು ಎಷ್ಟೇ ಕೆಲಸ ಮಾಡಿ ಏನೇ ಮಾಡಿ ಕಾಯಿಲೆ ಬಂದು ಹಾರ್ಟ್ ಅಟ್ಯಾಕ್ ಆಯ್ತಂದರೆ there is no point. So first and most important, ನಮ್ಮ ಬಾಡಿಗೆ ಏನು ಸರಿ ಇದೆನೋ ಅದನ್ನು ನಾವು ಕರೆಕ್ಟಾಗಿ ಮಾಡ್ಕೋಬೇಕು, ಅದಾದಮೇಲೆ ಕೆಲಸ ಬರೋದು.
ಓಕೆ, ಡಿಹೈಡ್ರೇಷನ್ಗೂ ಹಾರ್ಟ್ ಹೆಲ್ತ್ಗೂ ಕನೆಕ್ಷನ್ಸ್ ಇದೆಯಾ ಅಂತ ಹಾಗಾದರೆ?
ಹೌದು, ಸಿ ಬಾಡಿದು ಹೈಡ್ರೇಷನ್ ಲೆವೆಲ್ ಅಂದರೆ ವಾಟರ್ ಕ್ವಾಂಟಿಟಿ ಎಷ್ಟಿರುತ್ತೆ, especially in the blood vessels, ಅದು ಒಂದು ಅಡಿಕ್ವೇಟ್ ಲಿಮಿಟಲ್ಲಿ ಇರಬೇಕು. ತುಂಬ ನೀರು ಜಾಸ್ತಿ ಆದರೂ ಹಾರ್ಟ್ ಮೇಲೆ ಲೋಡ್ ಆಗುತ್ತೆ, ಹಾರ್ಟ್ ಪಂಪಿಂಗಲ್ಲಿ ಪ್ರಾಬ್ಲಮ್ ಆಗಿ ಹಾರ್ಟ್ ಫೇಲಿಯರ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಎರಡನೇದು, ತುಂಬ ಕಮ್ಮಿ ನೀರು ಕುಡಿತಿದ್ದೀರಾ, ಆವಾಗ ಬ್ಲಡ್ ಥಿಕ್ ಆಗಿಬಿಡುತ್ತೆ. ಬ್ಲಡ್ಡಲ್ಲಿ ನೈಂಟಿ ಪರ್ಸೆಂಟ್ ಪ್ಲಸ್ ಇರೋದು ವಾಟರು. ನೀವು ಡಿಹೈಡ್ರೇಟ್ ಆಗಿಬಿಟ್ರೆ blood becomes thicker and it is more prone to get clot. ಆ ಕ್ಲಾಟು ಹಾರ್ಟ್ ವೆಸಲಲ್ಲಿ ಆಗ್ಬೋದು, ಅದರಿಂದ ಹಾರ್ಟ್ ಅಟ್ಯಾಕು, ಕಾಲು ನಾಡಿಯಲ್ಲಿ ಡೀಪ್ ವೇನ್ ಥ್ರಾಂಬೋಸಿಸ್ ಅಂತೀವಿ, ಬ್ರೈನ್ದು ವೇನ್ಸ್ ಆರ್ ಆರ್ಟ್ರೀಸಲ್ಲಿ ಸ್ಟ್ರೋಕ್ ಅಂತೀವಿ, ಆಗ್ಬೋದು. ಸೊ ಇವು ನೀವು ತುಂಬ ಕ್ರಾನಿಕಲಿ ಲಾಂಗ್ ಟರ್ಮಿಂದ ಕಮ್ಮಿ ನೀರು ಕುಡಿತಾ ಇದ್ದರೆ ಅದು ಒಳ್ಳೆಯದಲ್ಲ. ಅದರಿಂದ ನಿಮಗೆ ಹೆಲ್ತ್ ಸಮಸ್ಯೆ ಇನ್ಕ್ಲೂಡಿಂಗ್ ಹಾರ್ಟ್ ಪ್ರಾಬ್ಲಮ್ಸ್ ಬರ್ಬೋದು. ನೀರು ಎಷ್ಟು ಕುಡಿಬೇಕು? ಒಂದು ನಾರ್ಮಲ್ ಪರ್ಸನ್ ಯಾರಿಗೆ ಹಾರ್ಟ್ ಕಾಯಿಲೆ ಇಲ್ಲ ಮತ್ತು ಯಾವುದು ಮೇಜರ್ ಕಾಯಿಲೆ ಇಲ್ಲ, ಅವರು at least two point five to three litres water per day ಅಷ್ಟು ತೊಗೊಳ್ಳೇಬೇಕು. And don't overdo it also. ಸುಮಾರು ಸಲ ನಾವು ಪೇಷಂಟ್ಸ್ ನೋಡ್ತೀವಿ, ನಾನು ಐದು ಲೀಟ್ರು ಆರು ಲೀಟ್ರ್ ಕುಡಿತೀನಿ ಅಂತ, ಅದನ್ನು ಕೆಟ್ಟದು. Maybe two point five to four litre ಇದ್ರ ಮೇ this should be the range in which the water consumption should happen.
Okay, so ಜಾಸ್ತಿ ನೀರು ಕುಡಿಬಾರ್ದು, ಕಡಿಮೆ ನೀರು ಕುಡಿಬಾರ್ದು ಅಂತ.
ಹೌದು
ಸೊ ಡಿಹೈಡ್ರೇಷನ್ ಯಾವತ್ತೋ ಒಂದ್ಸತಿ ಆದರೆ ಏನೂ ಪ್ರಾಬ್ಲಮ್ ಆಗಲ್ವ? ಅಂದರೆ ಪದೇ ಪದೇ ಡಿಹೈಡ್ರೇಷನ್ ಆದಾಗ ಮಾತ್ರ ಈ ಥರ ಇಶ್ಯೂಸ್ ಆಗುತ್ತಾ ಅಂತ?
ಹೌದು, ಒನ್ ಟೈಮ್ ಡಿಹೈಡ್ರೇಟ್ ಆಯಿತು ಅಂದರೆ ಯೂಶಲಿ ಏನು ತೊಂದರೆ ಆಗಲ್ಲ, ಅನ್ಲೆಸ್ ನಿಮಗೆ ಬೇರೆ ಎಲ್ಲ ಕಾಯಿಲೆ ಇದೆ, ಇಲ್ಲ ನೀವು ತುಂಬ ಹೆವಿ ಸ್ಮೋಕರ್ ಇದ್ದೀರಾ, ಅದು ಬೇರೆ ಪ್ರಶ್ನೆ. But if you are overall healthy, just short time ಡಿಹೈಡ್ರೇಷನಲ್ಲಿ ನಿಮಗೇನು ತೊಂದರೆ ಆಗಲ್ಲ.
ಓಕೆ, ಈಗ ಕೊಲೆಸ್ಟ್ರಾಲ್ ವಿಚಾರಕ್ಕೆ ಬಂದಾಗ ನಾವು ಅನ್ಕೋತೀವಿ ದಪ್ಪ ಇದ್ದವರಿಗೆ ಕೊಲೆಸ್ಟ್ರಾಲ್ ಇರುತ್ತೆ, ಸಣ್ಣ ಇದ್ದವರಿಗೆ ಇರಲ್ಲ ಅಂತ. It's assumption ಇರುತ್ತೆ. ಸೊ ಹಾಗಿದ್ರೆ ಸಣ್ಣ ಇದ್ದವ್ರದ್ದು ಹಾರ್ಟ್ ಹೆಲ್ದಿ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ಇಲ್ಲ. Race, gender, body height, body weight are no longer a criteria to decide whether ನಿಮಗೆ ಈ ಕಾಯಿಲೆ ಬರ್ಬೋದು, ಬರದೇ ಇರೋದು. ಅಫ್ಕೋರ್ಸ್ ದಪ್ಪ ಇದ್ದರೆ, ನಿಮ್ಮದು ಏಜ್ ಜಾಸ್ತಿ ಇದ್ದರೆ, ಮೇಲ್ ಜೆಂಡರ್ ಇದ್ದರೆ ನಿಮಗೆ ಸ್ವಲ್ಪ ಕಾಯಿಲೆಗಳು, ಎಸ್ಪೆಷಲಿ ಹಾರ್ಟ್ ರಿಲೇಟೆಡ್ ಕಾಯಿಲೆ ಬರೋದು ಚಾನ್ಸಸ್ ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ
ಬಟ್ ಇದು ಎಲ್ಲ ನಿಮಗೇನು ಇಲ್ಲ ಅಂದರೆ ಬರಂಗೇ ಇಲ್ಲ ಅಂತಲ್ಲ, ಬರೋದು ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಈ ಪಾರ್ಟನ್ನು ನೀವು ಇಗ್ನೋರ್ ಮಾಡಬಾರ್ದು. You don't take anything for granted. ಏನಾದರೂ ಸಣ್ಣ ಪುಟ್ಟ ಸಿಮ್ಟಮ್ಸ್ ಆಯಿತು ಅಂದರೆ ಚೆಕ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಎಸ್ಪೆಷಲಿ ಫೋರ್ಟಿ ಇಯರ್ಸ್ ಪ್ಲಸ್ ಇದ್ದವರು ಇಯರ್ಲಿ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ.
ಓಕೆ, ಈಗ ಬಿ ಪಿಗೂ ಹಾರ್ಟ್ ಹೆಲ್ತ್ಗೂ ತುಂಬಾ ಕನೆಕ್ಷನ್ಸ್ ಇದೆ. ಕೆಲವರು ಹೇಳ್ತಾರೆ ಬಿ ಪಿ ಫ್ಲಕ್ಚುಯೇಟ್ ಆದಾಗ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ ಅಂತ. ಸೊ ಬಿ ಪಿಯನ್ನು ಕಂಟ್ರೋಲಲ್ಲಿ ಇಟ್ಟುಕೊಂಡು ಹಾರ್ಟ್ ಹೆಲ್ತನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ ಹೇಗೆ ಅಂತ?
ಹೌದು, B P is one high blood pressure and low blood pressure ಎರಡೂ are a major risk factor for heart related problems. It can be heart attack ಅಂದರೆ ಹಾರ್ಟ್ ರಕ್ತನಾಳದಲ್ಲಿ ಬ್ಲಾಕೇಜು, ಅಥವಾ ಹಾರ್ಟ್ ಫೇಲಿಯರ್ ಅಂತೀವಿ. ಹಾರ್ಟು ಅದರದ್ದೆಷ್ಟು ಕಂಪ್ಲೀಟ್ ಎಫಿಷಿಯನ್ಸಿ ಇದೆ ಅಷ್ಟು ಪಂಪ್ ಮಾಡೋಕ್ಕಾಗಲ್ಲ. High B P, low B ಪಿಲಿ ಎರಡೂ ಆಗ್ಬೋದು. ಸೊ if ನಿಮಗೆ ಹೈ ಬ್ಲಡ್ ಪ್ರೆಷರ್ ಇತ್ತು ಅಂದರೆ, ಇನಿಷಿಯಲ್ ಸ್ಟೇಜಸ್ ಇತ್ತು, just border line high one forty one fifty ಹಂಗಿತ್ತಂದರೆ life style changes ಹೇಳಿರ್ತಾರೆ ನಿಮ್ಮ ಡಾಕ್ಟ್ರು. ಅದರ ಮೇಲೆ ಜಾಸ್ತಿ ಇತ್ತು, ಒನ್ ಫಿಫ್ಟಿ ಒನ್ ಸಿಕ್ಸ್ಟಿಗಿಂತ ಜಾಸ್ತಿ ಇತ್ತು, ಅಥವಾ ಲೈಫ್ ಸ್ಟೈಲ್ ಚೇಂಜಸ್ ಜೊತೆ ನಿಮ್ಮ ಬಿ ಪಿ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದರೆ better to take a tablet along with lifestyle changes. B P is one of the most important silent killer. ನಿಮಗೆ ಅರ್ಲಿ ಸ್ಟೇಜಸಲ್ಲಿ ಗೊತ್ತೇ ಆಗಲ್ಲ. ಸೊ ನಿಮಗೆ ಅನ್ಕೋತೀರಾ, ಸುಮಾರು ನಮ್ಮ ಪೇಷಂಟ್ ಹೇಳ್ತಾರೆ ನಾನೆಲ್ಲ ಚೆನ್ನಾಗಿದ್ದೀನಿ, ನನಗೆ ಸಿಮ್ಟಮ್ ಇಲ್ಲ, ನನ್ನ ಬಿ ಪಿ ಒನ್ ಏಯ್ಟಿ ಇದೆ, ನಾನು ಮಾತ್ರೆ ಯಾಕೆ ತೊಗೋಬೇಕು, ಮಾತ್ರೆ ನನಗೆ ಸೈಡ್ ಎಫೆಕ್ಟ್ ಆಗುತ್ತೆ, ಲಾಂಗ್ ಮಾತ್ರೆಗೆ ನಾನು ಅಡಿಕ್ಟ್ ಆಗ್ತೀನಿ, ಇದೆಲ್ಲ ಸಾಮಾನ್ಯ ಕ್ವಶನ್ಗಳು. ಬಟ್ ನೀವು ಅದನ್ನು ತೊಗೊಂಡಿಲ್ಲ ಮತ್ತು ಬಿ ಪಿ ಕರೆಕ್ಟ್ ಮಾಡ್ಕೊಂಡಿಲ್ಲ ಅಂದರೆ ಇಯರ್ಸ್ ಡೌನ್ the line ನಿಮ್ಮದು ಬಾಡಿದು ಸುಮಾರು ಆರ್ಗನ್ಸ್ಗಳು ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಒಂದು ಮಾತ್ರೆ ಎಲ್ಲ ಹತ್ತು ಮಾತ್ರೆ ಬರ್ತವೆ, ಜೊತೆಗೆ ಲೈಫ್ ರಿಸ್ಕು ಇರುತ್ತೆ.
ಓಕೆ ಓಕೆ ಇನ್ನು ಬಿ ಪಿ ವಿಚಾರಕ್ಕೆ ಬಂದಾಗ ಇನ್ನೊಂದು ಕಾಮನ್ ಆಗಿ ಇರುವಂಥ ಡೌಟ್ಸ್ ಏನು ಅಂದರೆ, ಡಾಕ್ಟರ್ ನಾನು ಯಾವಾಗ ಬಿ ಪಿ ಟ್ಯಾಬ್ಲೆಟ್ನ ನಿಲ್ಲಿಸ್ಬೋದು ಅಂತ. ಈಗ ಒಂದ್ಸತಿ ನಿಮ್ಮ ಹತ್ರ ಚೆಕಪಿಗೆ ಬಂದಾಗ ಓಕೆ ಬಿ ಪಿ ಕಂಟ್ರೋಲಲ್ಲಿ ಇದೆ ಅಂದಾಗ ಓಕೆ ನಾನು ಬಿ ಪಿ ಟ್ಯಾಬ್ಲೆಟ್ನ ನಿಲ್ಲಿಸಬಹುದಾ, ಇನ್ನು ಮುಂದೆ ತಗೊಳ್ದೇ ಇರಬಹುದಾ ಅಂತ ಕೇಳಬಹುದು ಕಾಮನ್ ಆಗಿ. ಸೊ ಈ ಥರ ಮಾಡಬಹುದಾ ಡಾಕ್ಟರ್, ಬಿ ಪಿ ಮಾತ್ರೆನ ಯಾವಾಗ ನಿಲ್ಲಿಸಬೇಕು ಹಾಗಿದ್ರೆ ಅಂತ?
ಇದು one of the commonest question ನಮಗೆ ಪೇಷಂಟ್ಸ್ ಕೇಳೋದು, ಈ ಟ್ಯಾಬ್ಲೆಟ್ ಕೋರ್ಸ್ ಎಷ್ಟು, ಯಾವಾಗ ನಾನು ನಿಲ್ಲಿಸ್ಬೋದು. ಎರಡನೇದು ಮತ್ತೊಂದು ಪ್ರಾಬ್ಲಮ್ ಏನಾಗುತ್ತೆ, ನಾವು ಬರೆದಿರ್ತೀವಿ ಬಾ ಈ ಮಾತ್ರೆ ಮೂರು ತಿಂಗಳು ತೊಗೊಳ್ಳಿ, ಆಮೇಲೆ ಬಂದು ತೋರಿಸ್ಕೊಂಡು ಹೋಗಿ ಡಿಸೈಡ್ ಮಾಡೋಣ ಅಂತ. ಒನ್ ಇಯರ್ ಬಿಟ್ಬಿಡ್ತಾರೆ.
ಬಟ್ ಕಂಟಿನ್ಯೂ ಮಾಡ್ತಾರೆ.
ಮೂರು ಅವ್ರೇನು ತಿಳ್ಕೊತಾರೆ, ಮೂರು ತಿಂಗಳು ಆದಮೇಲೆ ಬಿಟ್ಬಿಡೋದು ಅಂತ ತಿಳ್ಕೊತಾರೆ. ಒಂದು ವರ್ಷ ಆದಮೇಲೆ ಬಿ ಪಿ ಟೂ ಹಂಡ್ರೆಡ್ ಮಾಡ್ಕೊಂಡು ಬರ್ತಾರೆ.
ಓಕೆ ಓಕೆ
ಸೊ B P tablet ನಿಲ್ಲಿಸ್ಬೋದೋ ಇಲ್ಲೋ ಅದು ನಿಮ್ಮ ದೇಹದ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಬ್ಲಡ್ ಪ್ರೆಷರ್ ಬರೋಕ್ಕೆ ಎರಡು ಮೇನ್ ಕಾಸಸ್ ಇದೆ. ಒಂದು ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್, ನಿಮ್ಮದು ಡೈಟ್ ಸರಿ ಇಲ್ಲ, ನೀವು ಎಕ್ಸರ್ಸೈಸ್ ಮಾಡಲ್ಲ, ನಿಮ್ಮದು ಸ್ಟ್ರೆಸ್ ಲೆವೆಲ್ಸು ತುಂಬ ಟೈಮಿಂದ ಜಾಸ್ತಿ ಇದೆ. These are all reversible factors. ಇದರಿಂದ ನಿಮ್ಮದು ಬಿ ಪಿ ಜಾಸ್ತಿ ಆಗಿದ್ದರೆ ನೀವು ಇದನ್ನು ತಿದ್ದುಕೊಂಡ ಮೇಲೆ ಬಿ ಪಿ ಮಾತ್ರೆ ಸ್ಟಾಪ್ ಆಗೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಬಟ್ ನಿಮ್ಮದು ಬಿ ಪಿ ಜಾಸ್ತಿ ಆಗಿರೋದು ಕಾರಣ ಲೈಫ್ ಸ್ಟೈಲ್ ಅಲ್ಲ, ನಿಮ್ಮ ಜೆನೆಟಿಕ್ ಪ್ರಾಬ್ಲಮ್ ಇದೆ, or it is an age related issue. ಆ ಥರ ಸಂದರ್ಭದಲ್ಲಿ ಯೂಶ್ವಲಿ ಮಾತ್ರೆ ಸ್ಟಾಪ್ ಮಾಡೋದು ಆಗೋದಿಲ್ಲ. ಒಂದು ಸ್ಮಾಲ್ ಡೋಸ್ ಆಫ್ ಮಾತ್ರೆ ತಗೋಬೇಕಾಗ್ಬೋದು long time, probably life long also. But ನೀವು ಚೆನ್ನಾಗಿ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿದ್ರೆ ಸ್ಮಾಲ್ ಚಾನ್ಸ್ ಇದೆ ಜೆನೆಟಿಕ್ ರಿಲೇಟೆಡ್ ಇದ್ದರೂ ಸಹ ಮಾತ್ರೆ ಸ್ಟಾಪ್ ಮಾಡೋದು, ಅಥವಾ ಆ ಮಾತ್ರೆ ಡೋಸೇಜನ್ನು ಮಿನಿಮಮ್ ಪಾಸಲ್ ಪಾಸಿಬಲ್ ಇಡೋದು ಚಾನ್ಸಸ್ ಇದೆ.
ಓಕೆ, ಈಗ ಯಾವತ್ತೋ ಒಂದು ದಿವಸ ತಪ್ಪಿ ಬಿ ಪಿ ಟ್ಯಾಬ್ಲೆಟ್ ತಗೊಳ್ಳೋದನ್ನ ಮರ್ತು ಹೋಗ್ತಾರೆ. ಸೊ ಆ ಥರ ಮಾಡೋದ್ರಿಂದ ಎಫೆಕ್ಟ್ ಆಗುತ್ತೆ ಅಂದರೆ ಒಂದು ಸತಿ ಎರಡು ಸತಿ ಓಕೆ, ಅಥವಾ ಫ್ರೀಕ್ವೆಂಟಾಗಿ ಆದಾಗ ಪ್ರಾಬ್ಲಮ್ ಆಗಬಹುದಾ ಅಂತ?
ಒಕೇಶ್ನಲಿ ಆದರೆ ಏನು ತೊಂದರೆ ಇಲ್ಲ. ಈಗ ಬೆಳಗ್ಗೆ ನಿಮಗೆ ಬ್ರೇಕ್ಫಾಸ್ಟ್ ಆದಮೇಲೆ ನಾವು ಟ್ಯಾಬ್ಲೆಟ್ ಬರೆದಿರ್ತೀವಿ, ನೆನಪು ಹೋಯಿತು, okay, whenever you you remember ನೀವು ಆ ಟೈಮಿಗೆ ತಗೋಬೋದು.
ಹ್ಞೂ
ನೆಕ್ಸ್ಟ್ ಡೇ ಸೇಮ್ ಟೈಮಿಗೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಒಂದು ದಿವಸ ಎರಡು ದಿವಸ okay. But if this is frequently happening, ವಾರಕ್ಕೆ ಮೂರು ದಿವಸ ನನಗೆ ನೆನಪು ಹೋಗುತ್ತೆ, ಹಂಗಿತ್ತು ಅಂದರೆ ನಿಮಗೆ ಲಾಂಗ್ ಟರ್ಮಲ್ಲಿ ಡೆಫಿನೆಟ್ಲಿ ಪ್ರಾಬ್ಲಮ್ ಆಗುತ್ತೆ. ಈ ಥರ ಮಾಡಬಾರ್ದು.
ಓಕೆ, ಇನ್ನು ಕೆಲವರಿಗೆ ಬೆಳಗ್ಗೆ ಮರ್ತು ಹೋಯಿತು, ಬೆಳಗಿದ್ದನ್ನು ಸಂಜೆ ಬಿ ಪಿ ಟ್ಯಾಬ್ಲೆಟ್ ತಗೋತೀನಿ, ತಗೋಬೋದಾ ಅಂತ?
ತಗೋಬೋದು. ಸಿ, ಸುಮಾರು ಸಲ ಇದು ಪ್ರಾಕ್ಟಿಕಲ್ ಇಶ್ಯೂ ಆಗುತ್ತೆ. ಸುಮಾರು ಪೇಷಂಟ್ ನಮಗೆ ಹೇಳ್ತಾರೆ, ಡಾಕ್ಟ್ರೇ ನಮಗೆ ಬೆಳಗ್ಗೆ ತುಂಬ ರಶಲ್ಲಿ ಇರ್ತೀವಿ, ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು, ಆಫೀಸಿಗೂ ರೆಡಿ ಮಾಡಬೇಕು, ತುಂಬ ರಶಲ್ಲಿ ಇರ್ತೀವಿ. ಮೋಸ್ಟ್ ಆಫ್ the times ಬೆಳಗ್ಗೆ ನಾವು ನೆನಪು ಹೋಗುತ್ತೆ ನಮಗೆ. ಆವಾಗ ನಾವು ಏನು ಮಾಡ್ತೀವಿ, we start it at night. So you can change your timing in discussion with your doctor. Some kind of B P tablets any time ಕೊಡ್ಬೋದು, ಸಮ್ ಟೈಮ್ಸು ಬರೀ ಬೆಳಗ್ಗೆ ಕೊಡಬೇಕಿರುತ್ತೆ ಸಮ್ ಟೈಪ್ ಆಫ್ ಟ್ಯಾಬ್ಲೆಟ್ಸ್. ಅದನ್ನು ನೀವು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿದ್ರೆ ನಿಮ್ದು ಏನು ಕನ್ವೀನಿಯಂಟ್ ಟೈಮ್ ಇದೆ ಆ ಟೈಮ್ ತ ತಕ್ಕಂತೂ ಮಾತ್ರೆಯನ್ನು ನಿಮಗೆ ಮಾಡಿಕೊಡ್ತಾರೆ.
ಓಕೆ, ಹಾಗಾದರೆ ಎಲ್ಲರಿಗೂ ಒಂದೇ ರೀತಿಯ ಬಿ ಪಿ ಟ್ಯಾಬ್ಲೆಟ್ಸ್ ಇರೋದಿಲ್ಲ, ಅವರ ಬಾಡಿ ಕಂಡೀಷನ್ಗೆ ತಕ್ಕನಾಗಿ ಬಿ ಪಿ ಟ್ಯಾಬ್ಲೆಟ್ಸ್ ವೇರಿ ಆಗುತ್ತೆ ಅಂತ.
ಹೌದು ಹೌದು, ಎಲ್ಲರಿಗೂ ಬೇರೆ ಬೇರೆ ಇರುತ್ತೆ.
ಓಕೆ ಓಕೆ ಇನ್ನು ನಿದ್ದೆ ವಿಚಾರಕ್ಕೆ ಬಂದಾಗ, ಸೊ ಸ್ಲೀಪ್ ತುಂಬಾ ನಮ್ಮ ಹೆಲ್ತ್ಗೆ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆದರೆ ವಯಸ್ಸಾಗ್ತಾ ಏನಾಗುತ್ತೆ ಹೇಳಿದ್ರೆ, ಏನು ಮಾಡಿದ್ರೂ ನಿದ್ದೆ ಬರಲ್ಲ ಡಾಕ್ಟರ್, ವಯಸ್ಸಾದ್ಮೇಲೆ ಈ ಪ್ರಾಬ್ಲಮ್ ಕಾಮನ್ ಆಗಿರುತ್ತೆ ಹೇಳ್ತಾರೆ. ಇನ್ನು ಯಂಗ್ಸ್ಟರ್ಸಲ್ಲಿ ಒಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಬೇಗ ಬೆಡ್ಡಿಗೆ ಹೋದರೂ ಕೂಡ ಆಗಲೇ ನೀವು ಹೇಳ್ದಾಗೆ ಫೋನ್ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಆ ಫೋನ್ ಸ್ಕ್ರೀನ್ ಲೈಟ್ನಿಂದಾಗಿ ನಿದ್ದೆ ಬರಲ್ಲ. ಸೊ ಸರಿಯಾಗಿ ನಿದ್ದೆ ಬರ್ದಿರುವಂಥದ್ದು ಹಾರ್ಟ್ ಹೆಲ್ತ್ನ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ? ಸೊ ವಯಸ್ಸಾದ್ಮೇಲೂ ಕೂಡ ನಿದ್ದೆ ಬರಬೇಕು ಅಂತ ಹೇಳಿದ್ರೆ ನಿಮ್ಮ ಕಡೆಯಿಂದ ಏನಾದರೂ ಟಿಪ್ಸ್ ಇದೆಯಾ ಅಂತ?
Sleep I think is one of the biggest medicines, preventive medicine to avoid any problems. ಅದು ಹಾರ್ಟ್ ಆಗೇ ಇರಲಿ ಅಥವಾ ಏನೇ ಪ್ರಾಬ್ಲಮ್ ಇರಲಿ, ಸ್ಲೀಪ್ is very important. ಈ ಸ್ಲೀಪ್ ಟೈಮಲ್ಲಿ ನಿಮ್ಮದು ಬಾಡಿ ಆ್ಯಂಡ್ ಮೈಂಡ್ ರಿಕವರ್ ಆಗುತ್ತೆ.
ಅದು at least seven to eight hours ಇರಬೇಕು before below sixty years of age. After sixty of age ಸ್ವಲ್ಪ ಸ್ಲೀಪ್ ಕಮ್ಮಿ ಆಗುತ್ತೆ, four to six hours probably is enough. So ತಪ್ಪು ಏನು ಮಾಡ್ತಿದ್ದಾರೆ? ಎರಡು ಪ್ರಶ್ನೆ ಕೇಳಿದ್ರಿ, ಒಂದು ಯಂಗರ್ ಜನ್ರೇಷನ್ದು, ಒಂದು older generation.
ಹ್ಮ್ ಹ್ಮ್ older Generation.
First younger ಜನ್ರೇಷನ್ಗೆ ನಾನು ಡೀಲ್ ಮಾಡ್ತೀನಿ. ಯಂಗರ್ ಜನ್ರೇಷನ್ ಏನು ಮಾಡ್ತಿದ್ದಾರೆ ತಪ್ಪು ಅಂದರೆ is all life style factor. ತುಂಬ ಲೇಟ್ ನಿದ್ದೆ ಹೋಗೋದು, ಸ್ಕ್ರೀನ್ ಎಕ್ಸ್ಪೋಜರ್ ಟೈಮ್ ಜಾಸ್ತಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡ್ತಾ ಇರೋದು, which is very futile. ನಿಮಗೆ ಅದರಿಂದ ಏನು ಅಡ್ವಾಂಟೇಜ್ ಏನು ಆಗಲ್ಲ, ಬಟ್ ನಿಮ್ಮದು ನಿದ್ದೆ ಅನ್ನೋದು ಕೆಡಿಸುತ್ತೆ. Screen light, especially mobile light ನೀವು ಯಾವಾಗ ನೋಡ್ತಾ ಇರ್ತೀರೋ mind is completely activated. So ನಿದ್ದೆ ಬರಂಗೇ ಇಲ್ಲ. ಸುಮಾರು ಜನ ಹೇಳ್ತಾರೆ ನಮಗೆ, ನಾವು ರೀಲ್ಸ್ ಯಾಕೆ ನೋಡ್ತೀವಿ ಅಂದರೆ ನಮ್ಗೆ ನಿದ್ದೆ ಬರಲಿ ಅಂತ. ನಿದ್ದೆ ಬರಲ್ಲ ಅಂತ ನೋಡ್ತೀವಿ. That actually works opposite. ನೀವು ಎಷ್ಟು ನೋಡ್ತೀರೋ ಅಷ್ಟು ನಿದ್ದೆ ಬರಲ್ಲ. ಸೊ ಐಡಿಯಲ್ಲಿ ನೀವು ಬೆಡ್ ಹೋಗೋದು ಒನ್ ಅವರ್ ಮುಂಚೆ ನೀವು ಫೋನನ್ನು ತಗೋಬಾರ್ದು. This is I think one of the simplest and most important step you can do to have a good quality of night sleep. ಇದು ಯಂಗರ್ ಜನ್ರೇಷನ್ಗೆ. ಎರಡನೇದು ಓಲ್ಡರ್ ಜನ್ರೇಷನ್ಗೆ. ಓಲ್ಡರ್ ಜನ್ರೇಷನಲ್ಲಿ as we age naturally sleep ಕಮ್ಮಿ ಆಗ್ತಾ ಹೋಗುತ್ತೆ. Someone who is seventy or seventy five doesn't need eight hours of sleep for a full functioning of his mind and body. Four to six hour is enough, six hours ಅಂದ್ಕೊಳ್ಳಿ. ಸೊ ಓಲ್ಡ್ ಏಜಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂದರೆ ತುಂಬ ಮೆಂಟಲ್ ಇಶ್ಯೂಸು. ನಾವೇನು ಸಾಮಾನ್ಯವಾಗಿ ಈಗ ನೋಡ್ತಾ ಇದ್ದೀವಿ ಅಂದರೆ ಮಕ್ಕಳೆಲ್ಲ, ಎಸ್ಪೆಷಲಿ ಬೆಂಗಳೂರಲ್ಲಿ ಮಕ್ಕಳೆಲ್ಲ ಔಟ್ ಆಫ್ ಕಂಟ್ರಿ ಇರ್ತಾರೆ, ಬರೀ ಪೇರೆಂಟ್ಸ್ ಇರ್ತಾರೆ, ತುಂಬ ಯೋಚನೆ, ತುಂಬ psychological issues. Mostly this is the reason for not proper sleep. ಇನ್ನೊಂದು ಸ್ವಲ್ಪ ಜನದಲ್ಲಿ ಓಲ್ಡ್ ಆದರೂ ಅವರು ಎಕ್ಸಸೈಸ್ ಎಲ್ಲ ಮಾಡ್ತಾ ಇರಲ್ಲ, ಬೆಳಗ್ಗೆಯಿಂದ ರಾತ್ರಿ ತನಕ ಕೂತ್ಕೊಂಡೇ ಇರ್ತಾರೆ, ಬಾಡಿಗೇನು ಮೋಷನ್ನೇ ಆಗಿರಲ್ಲ, ಅದರಿಂದ ಬಾಡಿ ಟಯರ್ಡ್ ಆಗಿರಲ್ಲ, ಮೈಂಡ್ ಟಯರ್ಡ್ ಆಗಿರಲ್ಲ, ನಿದ್ದೆ ಬರಲ್ಲ. The least thing what you can do is some kind of physical activity every day, does no matter what your age is. ನಿಮ್ಮ ಏಜ್ ತಕ್ಕಂತೆಯೇ ತುಂಬ ಏನು ಬಾಡಿಗೆ ಪುಷ್ ಮಾಡೋದು ಅವಶ್ಯಕತೆ ಇಲ್ಲ. ನಾವೇನು ಸೆವೆಂಟಿ ಫೈವ್ ಇಯರ್ಸಲ್ಲಿ ಫೈವ್ ಕಿಲೋಮೀಟರ್ ಜಾಗ್ ಮಾಡು ಅಂತ ಹೇಳ್ತಾ ಇಲ್ಲ. Maybe two kilometer of brisk or walking at the pace you are convenient with. This one change itself can give you a good quality of sleep every day, adequate exercise. ಎರಡನೇದು ತುಂಬ ಸೈಕಾಲಜಿಕಲ್ ಇಶ್ಯೂ ಇರುತ್ತೆ ಓಲ್ಡರ್ ಪೀಪಲ್ಗೆ. ಒಂದು ಮಟ್ಟದ ಮೇಲೆ ಅದು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದರೆ better to consult a psychologist and take counselling, so that ಅದು ಇಶ್ಯೂಸ್ ಸಾರ್ಟ್ ಔಟ್ ಮಾಡಿ ನಿಮ್ಮ ನಿದ್ದೆಯನ್ನು ಸರಿ ಮಾಡಬಹುದು.
ಓಕೆ, ಈಗ ನಿದ್ದೆ ಜೊತೆಗೆ ಫುಡ್. ಸೊ ಯಾವ ರೀತಿಯಾಗಿ ನಾವು ಆಹಾರವನ್ನು ತೆಗೆದುಕೊಳ್ತೀವಿ ಅಂತ, ಒಂದು ಫುಡ್ಡು ಕ್ವಾಲಿಟಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಕ್ವಾಂಟಿಟಿನೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನಾವು ಆಹಾರವನ್ನು ಯಾವ ಟೈಮಲ್ಲಿ ತಿಂತಾ ಇದ್ದೀವಿ ಅಂತ, ರಾತ್ರಿ ಹನ್ನೊಂದು ಗಂಟೆಗೆ ಊಟ, ಆಗಲೇ ಹೇಳ್ದಾಗೆ ಬ್ರೇಕ್ಫಾಸ್ಟ್ ಟೈಮಿಂಗ್ ಸ್ಕಿಪ್ ಮಾಡುವಂಥದ್ದು, ಸೊ ಸಿಕ್ಕಿದ್ದನ್ನು ತಿನ್ನೋದು, ಸೊ ಊಟ ಮಾಡುವಂಥ ವಿಧಾನ, ಊಟ ಮಾಡುವಂಥ ಹೊತ್ತು, ನಾವು ಯಾವುದನ್ನು ತಿಂತಾ ಇದ್ದೀವಿ, ಇದೆಲ್ಲ ಹೇಗೆ ಹೃದಯದ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ ಅಂತ ಡಾಕ್ಟರ್?
ಲಾಂಗ್ ಟರ್ಮಲ್ಲಿ ನೀವು ಫುಡ್ ಚಾಯ್ಸಸ್ ಏನು ಊಟ ಮಾಡ್ತೀರಾ ಅದ್ರ ಬಗ್ಗೆ ಕೇರ್ಫುಲ್ ಇಲ್ಲ ಅಥವಾ ಟೈಮಿಂಗ್ ಬಗ್ಗೆ ಕೇರ್ಫುಲ್ ಇಲ್ಲ ಅಂದರೆ that will impact your overall health and heart health also. It can lead to lot of heart problems, heart attack, heart failure ಎಲ್ಲ ಆಗ್ಬೋದು.
So food ಬಗ್ಗೆ ನನ್ನ ಕಡೆಯಿಂದ ಏನು ಅಡ್ವೈಸ್ ಇದೆ ಅಂದರೆ, point number one, breakfast should be the largest meal, second largest should be lunch, dinner should be the smallest meal. ನಡುವೆ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸ್ ಇದ್ದರೆ ಓಕೆ. ಸೆಕೆಂಡ್ ಬರುತ್ತೆ timing of your meals. Ideally max to max before nine o'clock in the morning ನಿಮ್ಮ ಬ್ರೇಕ್ಫಾಸ್ಟ್ ಆಗಿರಬೇಕು, before one to one thirty ನಿಮ್ಮ ಲಂಚ್ ಆಗಿರಬೇಕು, before eight to eight thirty ನಿಮ್ಮ ಡಿನ್ನರ್ ಆಗಿರಬೇಕು. This is the timing of your food. ಮೂರನೇ ಪಾಯಿಂಟು, ಯಾವ ಫುಡ್ ನೀವು ತೊಗೋಬೋದು, ಯಾವ ಫುಡ್ ನೀವು ತೊಗೋಬಾರ್ದು. ತೊಗೊಳೋದ್ರಲ್ಲಿ vegetarian based all the foods you can take, ample amount of vegetables, fruits, grains ಚೆನ್ನಾಗಿ ತೊಗೋಬೋದು. ಯಾವ ಫುಡ್ಡು ಕಮ್ಮಿ ತೊಗೋಬೇಕು? Non vegetarian, especially red meat, mutton, beef, pork ಆದಷ್ಟು ಕಮ್ಮಿ ತೊಗೋಬೇಕು. ಎಸ್ಪೆಷಲಿ ನಿಮಗೇನಾದರೂ ಕೊಲೆಸ್ಟ್ರಾಲು ಮತ್ತು ಬೇರೆ ಏನಾದರೂ ಇತ್ತಂದರೆ ರೆಡ್ ಮೀಟ್ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. White meat maybe once or twice a week maximum, that is chicken and sea food. Eggs you can take alternate day once, whole eggs. ಅದು ಬಿಟ್ಟರೆ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸು ಲಿಮಿಟಲ್ಲಿರಬೇಕು, not more than hundred M L of milk per day. Curds you can take as much as you want to. ಮತ್ತೊಂದು ಬರುತ್ತೆ ಲಸ್ಸಿ ಅಂತ, ಸ್ವೀಟ್ ಲಸ್ಸಿ ಆದಷ್ಟು ಅವಾಯ್ಡ್ ಮಾಡಬೇಕು. Then other point comes, which are the routine questions we asked, what are the kind of oils which we should be using for cooking. Simple ಆಗಿ ನಾಲ್ಕು ಆಯಿಲ್ ಹೇಳ್ತೀನಿ, which are the safest as far as cholesterol and heart are concerned. Sunflower, safflower, rice bran ಮತ್ತು olive oil. You can circulate among this. Again one more question is groundnut and coconut, which many people in this part of the country use. They are medium risk. ನಿಮಗೆ ಹಾರ್ಟ್ ಕಾಯಿಲೆ ಇದ್ದರೆ ಅದು ತಗೋಬಾರ್ದು. ಹಾರ್ಟ್ ಕಾಯಿಲೆ ಇದೆ ಅಂದರೆ you can still take. The worst of the oil is palm oil, which no one uses in home. ನೀವು ಲೋ ಎಂಡ್ ರೆಸ್ಟೋರೆಂಟ್ಸು ತುಂಬ ಆಚೆ ಕಡೆ ಸ್ಟ್ರೀಟ್ ಫುಡ್ ಎಲ್ಲ ತಗೋತಿದ್ರೆ ಪಾಮ್ ಆಯಿಲ್ ಯೂಸ್ ಆಗಿರುತ್ತೆ. ಸೊ ಅದನ್ನು ಆದಷ್ಟು ಕಮ್ಮಿ, ಹೊರಗಡೆ ಊಟ ಮಾಡೋದು ಆದಷ್ಟು ಕಮ್ಮಿ ಮಾಡಬೇಕು.
ಓಕೆ, ಸೊ ಆಯಿಲ್ ಬಗ್ಗೆ ಹೇಳಬೇಕಾದ್ರೆ ಹೇಳಿದ್ರೆ ಸನ್ಫ್ಲವರು ಮತ್ತು ಬೇರೆ ಬೇರೆ ಆಯಿಲ್. ಸೊ ಕೋಕೋನಟ್ ಆಯಿಲ್ ಒಳ್ಳೇದಲ್ವ? ಯಾಕಂದರೆ ಕೋಸ್ಟಲ್ ರೀಜನಲ್ಲಿ ಅಥವಾ ಕೇರಳ ಸೈಡ್ ಹೋದಾಗ ಕಾಮನ್ ಆಗಿ ಕೋಕೋನಟ್ ಆಯಿಲನ್ನೇ ಯೂಸ್ ಮಾಡ್ತಾರೆ ಆ್ಯಂಡ್ ಅದು ಬೆಸ್ಟು ಅಂತ ಹೇಳ್ತಾರೆ. ಅದು ಹಾರ್ಟ್ ಹೆಲ್ತಿಗೆ ಒಳ್ಳೇದಲ್ವಾ ಡಾಕ್ಟರ್? ಹಾಗಿದ್ರೆ
ಕಂಪ್ಲೀಟ್ಲಿ ಒಳ್ಳೇದಲ್ಲ. ನಾವು this is one of the very big myth. ನೀವು ಸ್ಟಡೀಸ್ ನೋಡಿ, ನೀವು ಬೇಕಾದರೆ ಆನ್ಲೈನ್ ನೀವೇ ಸರ್ಚ್ ಮಾಡಿ ನೋಡಿ, ಚಾಟ್ ಜಿ ಪಿ ಟಿ ಇದೆ, ಸುಮಾರಿದೆ, ಮಾಡ್ಕೊಂಡು ನೋಡಿ. Coconut oil falls under medium risk as far as heart patients are concerned. ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿದ್ದರೆ ಕೋಕೋನಟ್ ಆಯಿಲ್ ಅಂತ ತುಂಬ ಫ್ರೀಕ್ವೆಂಟ್ ಆಗಿ ತಗೋಬಾರ್ದು.
ಓಕೆ ಓಕೆ ಅಂದರೆ ಹೇಗೆ ಎಫೆಕ್ಟ್ ಆಗುತ್ತೆ? ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗುತ್ತಾ ಹೇಗೆ ಅಂತ?
ಹಾಂ, ಅದರಲ್ಲಿ ನೋಡಿ, all oil contains two kind of fatty acid. One is the good fatty acid, one is the bad fatty acids.
ಹ್ಞೂ H D L L D L.
ಇಲ್ಲ, ಅದು ಬಾಡಿಯಲ್ಲಿರೋದು.
ಹಾಂ, ಓಕೆ ಓಕೆ
ಫ್ಯಾಟಿ ಆಸಿಡ್ಸ್ ಅಲ್ಲಿ ಬರುತ್ತೆ ನೋಡ್ರಿ, ಫ್ಯಾಟ್ಸ್ ಅಂತೀವಿ. ಒಂದು ಸ್ಯಾಚುರೇಟೆಡ್ ಫ್ಯಾಟ್ ಅಂತೀವಿ, ಒಂದು ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತ.
ಹ್ಞೂ ಹ್ಞೂ ಹ್ಞೂ
Saturated fat is bad.
ಹ್ಞೂ
ಇದು ಕೋಕೋನಟ್ ಮತ್ತು ಗ್ರೌಂಡ್ನಟ್ ಆಯಿಲಲ್ಲಿ ಸ್ವಲ್ಪ ಸ್ಯಾಚುರೇಟೆಡ್ ಫ್ಯಾಟ್ದು ಕ್ವಾಂಟಿಟಿ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಓಕೆ, ಸೊ ಹಾರ್ಟು ಮತ್ತು ಪ್ರಾಬ್ಲಮು ಮತ್ತು ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇತ್ತು ಅಂದರೆ ಇದು ಲಾಂಗ್ ಟರ್ಮಲ್ಲಿ ಫ್ರೀಕ್ವೆಂಟ್ ಕನ್ಸಂಪ್ಷನ್ಗೆ ಒಳ್ಳೇದಲ್ಲ. You should be choosing a oil which have a very high quantity of unsaturated fat. PUFA and MUFA ಅಂತೀವಿ, mono unsaturated and poly unsaturated fatty acids. Which are the oils which have the maximum quantity of this? These are these four: sunflower, safflower, rice bran and olive.
ಸೊ ಈ ಥರ ನಾವು ಕಾರ್ಡಿಯಾಕ್ ಪೇಷಂಟ್ಸ್ಗೆ ಸ್ಪೆಸಿಫಿಕ್ ಆಗಿ ನಾನು ಇದು ಅಡ್ವೈಸ್ ಮಾಡ್ತೀನಿ.
Okay ಓಕೆ ಓಕೆ ಇನ್ನು ಫುಡ್ಡಲ್ಲಿ ಹೇಳೋದಾದರೆ ಕೆಲವರು ವಾರ ಪೂರ್ತಿ ಡಯಟ್ ಮಾಡ್ತಿರ್ತಾರೆ, ಅಂದರೆ ಆಯಿಲಿ ಫುಡ್ ಜಾಸ್ತಿ ತಿನ್ನಲ್ಲ, ಲಿಮಿಟೆಡ್ ಫುಡ್ಡನ್ನು ತಿಂತಾರೆ, ಕಾನ್ಷಿಯಸ್ ಆಗಿರ್ತಾರೆ. ಆದರೆ ವೀಕೆಂಡ್ ಬಂದಾಗ ಓಕೆ, ಇಷ್ಟು ವಾರ ಅಂದರೆ ವಾರದಲ್ಲಿ ಇಷ್ಟು ದಿನ ನಾನು ಡಯಟ್ ಮಾಡಿದೆ, ಇವತ್ತು ಒಂದಿನ ಬ್ರೇಕ್ ಮಾಡೋಣ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋಣ ಅಂತ ಹೋಗ್ತಾರೆ, ಅಥವಾ ಫ್ಯಾಮಿಲಿಯನ್ನು ಕರ್ಕೊಂಡು ಯಾವುದೋ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ, ಪಾರ್ಟಿ ಮಾಡ್ತಾರೆ. ಸೊ ವಾರ ಪೂರ್ತಿ ಮಾಡಿರೋವಂಥದ್ದು ಅಲ್ಲಿ ವೇಸ್ಟ್ ಆಗಿಬಿಡುತ್ತಾ? ಇಲ್ಲ, ನೀವು ಪೂರ್ತಿ ವಾರ ಡಯಟ್ ಮಾಡಿ ವೀಕೆಂಡಲ್ಲಿ ಒಂದು ದಿವಸ ಮಜಾ ಮಾಡ್ಬೋದು ಅಂತ ಹೇಳ್ತೀರಾ ಹೇಗೆ ಅಂತ?
ಇದು ಎಷ್ಟು ಮಜಾ ಮಾಡಬೇಕಂತೀರ ಒಂದು ದಿವಸ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಸ್ವಲ್ಪ ಮಜಾ ಮಾಡಬೇಕಿತ್ತು, ಕಂಟ್ರೋಲಲ್ಲಿ ನಿಮಗೆ ನಾನ್ ವೆಜ್ಜು ಅಥವಾ ಹೊರಗಡೆಯಿಂದ ಊಟ ತಗೋಬೇಕಿತ್ತು, ಓಕೆ. ಇಲ್ಲ ಬೆಳಗಿನ ಸಂಜೆ ನಾನೇನು ಬೇಕಾಗಿದ್ದು ತಿಂತೀನಿ, then you have lost the advantage which you had over the last six days by being disciplined.
Hmm hmm
Okay, so occasional eating out, occasional taking foods which are traditionally not healthy, occasionally in a small quantity is okay. But ನೀವು you are binge ಅಂತೀವಿ, ಒಂದೇ ದಿವಸದಲ್ಲಿ ಸಿಕ್ಕಾಪಟ್ಟೆ ತಿಂದ್ಬಿಡೋದು, ಅದು ಮಾಡಬಾರ್ದು.
ಓಕೆ ಓಕೆ ಇನ್ನು ಕೆಲವರು ಹೇಗೆ ಅಂತ ಹೇಳಿದ್ರೆ ಡೆಸ್ಕ್ ಜಾಬ್, ಈಗಂತೂ I T ಸೆಕ್ಟರಲ್ಲಿ ಕೂತ್ಕೊಂಡೆ ಕೆಲಸ ಮಾಡೋದು ಜಾಸ್ತಿ ಆಗಿಬಿಟ್ಟಿದೆ. ಇನ್ಫ್ಯಾಕ್ಟ್ ಬೇರೆ ಬೇರೆ ಸೆಕ್ಟರ್ ಈಗ ಡಾಕ್ಟರ್ಸ್ ಅಂದಾಗಲೂ ಕೆಲವೊಂದು ಸತಿ ಈಗ ಪೇಷಂಟ್ ಬಂದಾಗ ಕೂತ್ಕೊಂಡೇ ಇರಬೇಕಾಗತ್ತೆ. ಬೆಳಗ್ಗೆ ಅಥವಾ ಸಂಜೆ ಯಾವುದಾದ್ರೂ ಒಂದು ಟೈಮಲ್ಲಿ ಒನ್ ಅವರ್ ಎಕ್ಸಸೈಸ್ ಮಾಡ್ತೀನಿ, ದಿನ ಪೂರ್ತಿ ಕೂತ್ಕೊಂಡೇ ಇರ್ತೀನಿ, heart health ಮೇಲೆ ಪರಿಣಾಮ ಬೀರುತ್ತಾ ಅಥವಾ ಓವರ್ ಆಲ್ ಹೆಲ್ತ್ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಅಂತ? ಅಂದರೆ ಬರೀ ಒನ್ ಅವರ್ ಎಕ್ಸಸೈಸ್ ಒಂದು ಬಾಡಿಗೆ ಸಾಕಾಗುತ್ತಾ? ರೆಸ್ಟ್ ಆಫ್ the ಟೈಮಲ್ಲಿ ಕೂತ್ಕೊಂಡೇ ಇರ್ತಾರೆ, ಅದು ಹೇಗೆ? ಅಂದರೆ ಒನ್ ಅವರ್ ಎಕ್ಸಸೈಸು ಮಿಕ್ಕಿದ್ದವರಲ್ಲೆಲ್ಲ ಪೂರ್ತಿ ಕೂತ್ಕೊಂಡಿರ್ತಾರೆ.
ಇದನ್ನು ಸರಿ ಹ್ಯಾಬಿಟ್ ಅಲ್ಲ. ಎಕ್ಸಸೈಸ್ ಮಾಡಲೇಬೇಕು one hour, that is secondary. But ಆದಷ್ಟು ಬೇರೆ ಟೈಮಲ್ಲೂ ಸ್ವಲ್ಪ ಓಡಾಟ ಮಾಡಿದ್ರೆ ಬೆಟರು. ಇಲ್ಲಾಂದರೆ ನಿಮ್ಮ ಬಾಡಿ ಫ್ರೀಸ್ ಆಗಿಬಿಡುತ್ತೆ, ಬ್ಲಡ್ ಕ್ಲಾಟ್ಸ್ ಆಗೋದು, ಮಸಲ್ ಕ್ರ್ಯಾಂಪ್ಸ್ ಬರೋದು, ಇದೆಲ್ಲ ಚಾನ್ಸಸ್ ಜಾಸ್ತಿ. ಸೊ ನಿಮ್ಮದು ಡೆಸ್ಕ್ ಜಾಬ್ ಇತ್ತು ಅಂದರೆ maybe every one to one and half hour ಸ್ವಲ್ಪ ಎದ್ಕೊಂಡು ಎದ್ದು ಫೈವ್ ಮಿನಿಟ್ಸು ವಾಕಿಂಗ್ ಎಲ್ಲ ಮಾಡಿಕೊಂಡು ವಾಪಸ್ ಬಂದು ಕೂತ್ಕೊಳ್ಳಿ. That will be a better plan.
oh Okay okay ಈಗ high salt food heart attack ಆಗೋದಕ್ಕೆ ಕಾರಣ ಆಗುತ್ತಾ?
ಆಗುತ್ತಲ್ಲ. Salt is the enemy of the heart. Okay, salt can lead to heart attacks, it can lead to high blood pressure also, which is one of the important risk factor for heart attack.
okay ಹಾಂ
So ನೀವು ನೋಡಿ, ಮೋಸ್ಟ್ ಆಫ್ the ಜನಕ್ಕೆ ನಾವು ಕಾರ್ಡಿಯಾಲಜಿಸ್ಟ್ ಆಗಿ ಅಡ್ವೈಸ್ ಮಾಡೋದು ಸಾಲ್ಟ್ ಆದಷ್ಟು ಕಮ್ಮಿ ತಗೋಬೇಕು ಅಂತ. ಎಸ್ಪೆಷಲಿ ಹಾರ್ಟ್ ಪೇಷಂಟ್ ಇದ್ದರೆ ಆದಷ್ಟು ಸಾಲ್ಟು ಕಮ್ಮಿ ತಗೋಬೇಕು.
ಓಕೆ, ಜಿಮ್ ಬಗ್ಗೆ ಆಗಲೇ ಮಾತಾಡಿದ್ರಿ ಸರ್. ಲೆಕ್ಕಕ್ಕಿಂತ ಹೆಚ್ಚು ದೇಹವನ್ನು ದಂಡಿಸುವಂಥದ್ದು ಅಂದರೆ ಓವರ್ ಆಗಿ ಆಗಲೇ ಹೇಳ್ದಾಗೆ ನೀವು ಹೋದ ದಿನಾನೇ ಎಲ್ಲನೂ ವೆಯ್ಟ್ ಎತ್ಬಿಡ್ತೀನಿ ಅನ್ನೋದು ತಪ್ಪಾಗುತ್ತೆ. ಅದರ ಜೊತೆಗೆ ಹೆಚ್ಚು ಬಾಡಿ ಸ್ಟ್ರೈನ್ ಮಾಡಿಕೊಂಡು ನನ್ನ ಸಾಮರ್ಥ್ಯಕ್ಕಿಂತಲೂ ಹೆಚ್ಚು ನಾನು ಎತ್ತುತ್ತೀನಿ ಅಥವಾ ಬಾಡಿ ಸ್ಟ್ರೈನ್ ಮಾಡ್ಕೋತೀನಿ ಅಂದಾಗ ಅದು ಹಾರ್ಟ್ ಮೇಲೆ ಪರಿಣಾಮ ಬೀರುತ್ತಾ ಅಂತ?
ಒಂದು ಲಿಮಿಟ್ ಆದಮೇಲೆ ಅಮೃತನೂ ವಿಷ ಆಗುತ್ತೆ. That is what I want to say. Even habits which are traditionally good, if over done, ತುಂಬ ಜಾಸ್ತಿ ಮಾಡಿದ್ರೆ ಅದು ನಿಮಗೆ ಹಾನಿ ಕೊಡುತ್ತೆ. ಎಕ್ಸಸೈಸ್ ಬಗ್ಗೆ ಪಾಯಿಂಟ್ ಕೇಳಿದ್ರಿ, ತುಂಬ ಸಿಂಪಲ್ ಆಗಿ ಫ್ಯೂ ಪಾಯಿಂಟ್ಸ್ ಹೇಳ್ತೀನಿ ಎಕ್ಸಸೈಸ್ ಬಗ್ಗೆ.
ಹ್ಞೂ
ತುಂಬ ಜಾಸ್ತಿ ಎಕ್ಸಸೈಸು, ಹೆವಿ ವೇಟ್ ಲಿಫ್ಟಿಂಗು ಎಲ್ಲ ಮಾಡ್ತಾ ಇದ್ದರೆ you are at risk. ನಿಮ್ಮದು ಕಾರ್ಡಿಯಾಕ್ ಚೆಕಪ್ ನಾರ್ಮಲ್ ಇದ್ದರೂ ಸಹ ಸಡನ್ ಕಾರ್ಡಿಯಾಕ್ ಪ್ರಾಬ್ಲಮ್ ಬರೋದು ಚಾನ್ಸಸ್ ಜಾಸ್ತಿ ಇರುತ್ತೆ ಹೆವಿ ಎಕ್ಸಸೈಸ್ ಮಾಡೋರಿಗೆ. Minimum thirty minutes of exercise per day, maximum one hour, one hour plus ಬೇಕಾಗಿಲ್ಲ. Second, kind of exercises, more of cardio related and less of weight training is what is recommended for healthy heart and body, not the other way round. ಮೂರನೇದು, ಎಕ್ಸಸೈಸ್ ಮಾಡೋ ಮುಂಚೆ ಕರೆಕ್ಟಾಗಿ ಹೈಡ್ರೇಷನ್ ಲೆವೆಲ್ ಇರಬೇಕು. ಮತ್ತು ನೀವು ಒನ್ ಅವರ್ ಏನು ಜಿಮ್ಮಲ್ಲಿ ಇರ್ತಾರೋ ಎಕ್ಸಸೈಸ್ ಮಾಡ್ತೀರೋ, ನಡು ನಡುವೆ ಸ್ವಲ್ಪ fifty M L hundred M L ನೀರು ತಗೋತಾ ಇರಿ. That will keep your body hydration levels well. ನಾಲ್ಕನೇದು, ನೀವು ಎಕ್ಸಸೈಸ್ ಮಾಡೋ ಮುಂಚೆ ಸಡನ್ಲಿ ವೇಟ್ ಟ್ರೈನಿಂಗಿಗೆ ಹೋಗಬೇಡಿ. Warm up is very important, then only go to weight training, and cool down and final stretchings are important to cool down your body. ಈ ಥರ ನೀವು ಕರೆಕ್ಟಾಗಿ ಟಾರ್ಗೆಟೆಡ್ ಆ್ಯಂಡ್ ಪ್ಲ್ಯಾಂಡಾಗಿ ಎಕ್ಸಸೈಸ್ ಮಾಡಿದ್ರೆ ಏನೂ ತೊಂದರೆ ಆಗಲ್ಲ.
ಓಕೆ ಡಾಕ್ಟರ್, ನಿಮಗೆ ಫಸ್ಟ್ ಕ್ವಶನ್ ನಾನು ಕೇಳಿದೆ, ಸೊ ಯಾವೆಲ್ಲ ಮಿಸ್ಟೇಕ್ಸನ್ನು ನಾವು ಮಾಡ್ತಾ ಇದ್ದೀವಿ ಅಂತ. ಸೊ ಈಗ ಲಾಸ್ಟ್ ಕ್ವಶನ್ ಕೇಳ್ತಾ ಇದ್ದೀನಿ. ಸೊ ಯಾವೆಲ್ಲ ಬೆಸ್ಟ್ ಪ್ರಾಕ್ಟೀಸಸನ್ನು ಮಾಡಬೇಕಾಗುತ್ತೆ? ಸೊ ತಪ್ಪುಗಳು ಯಾವುದು ಅಂತ ಗೊತ್ತಾದಾಗ ಅದನ್ನು ಸರಿ ಮಾಡ್ಕೋಬಹುದು, ಅದಾದಮೇಲೆ ಏನು ಮಾಡಬೇಕು ಅನ್ನುವಂಥದ್ದು ಒಂದು ಕ್ವಶನ್ ಬರುತ್ತೆ. ಸೊ ಫೈನಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒನ್ ಲೈನಲ್ಲಿ ಹೇಳ್ತೀನಿ, eat on time, sleep on time, manage your stress levels well, avoid bad habits like smoking and alcohol, and please do exercise. If you are doing these five things, you will have a long, healthy and full, fulfilling life.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ನಮ್ಮ ಲೈಫ್ ಸ್ಟೈಲನ್ನು ಚೇಂಜಸ್ ಮಾಡ್ಕೋಬೇಕು, ಅದರಲ್ಲೂ ಕೂಡ ಇವಾಗ ಸಿಟಿ ಲೈಫಲ್ಲಿ ಹೆಚ್ಚಾಗಿ ಈ ಹಾರ್ಟ್ ರಿಲೇಟೆಡ್ ಸಮಸ್ಯೆಗಳು ಬರ್ತಾ ಇರುತ್ತೆ. ಸೊ ಯಾವೆಲ್ಲ ಮಿಸ್ಟೇಕ್ಸನ್ನು ನಾವು ಮಾಡ್ತಾ ಇದ್ದೀವಿ, ಸೊ ಅದನ್ನು ಹೇಗೆ ಸರಿ ಮಾಡ್ಕೋಬೇಕು, ಅದಾದಮೇಲೆ heart health ಕಾಪಾಡ್ಕೊಳ್ಳೋದಕ್ಕೆ ನಾವು ಯಾವ ರೀತಿಯಾಗಿ ತಯಾರಾಗಬೇಕು, ಸೊ ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ. Thank you so much.
ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಹೃದಯದ ಆರೋಗ್ಯವನ್ನು ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು, ನಾವು ಮಾಡುವಂಥ ಯಾವೆಲ್ಲ ಸಣ್ಣ ಸಣ್ಣ ತಪ್ಪುಗಳು ನಮ್ಮ ಹೃದಯದ ಮೇಲೆ ಬಹುದೊಡ್ಡ ಪರಿಣಾಮವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ vijaya karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.